ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎದ್ವಿ. ಇವಾಗ ಕಾಫಿ ಕುಡ್ದು ಹೊರಗಡೆ ಕೂತ್ಕೊಂಡಿದ್ದೀವಿ. ನನ್ನ ಮಗಳು ಇಲ್ಲಿದ್ದಾಳೆ ನೋಡ್ರಿ, ಬಚ್ಚಿಕೊಂಡಿದ್ದಾಳೆ, ವಿಡಿಯೋ ಮಾಡಬೇಡ ಅಂತ. ಅದಾದಮೇಲೆ ಬಾಣಂತನದಲ್ಲಿ ಕಾಫಿ ಕುಡಿಬೇಕು ಅಂತ ಹೇಳಿದರು ನಮ್ಮ ಅಜ್ಜಿ, ಅದಕ್ಕೋಸ್ಕರ ಕುಡಿತಿದ್ದೆ. ಅದಾದಮೇಲೆ ಆಗಲೇ ಒಂದು ತಿಂಗಳಾಯ್ತು ಅನಿಸುತ್ತೆ, ಎರಡು ತಿಂಗಳು ಕುಡ್ದೆ. ಅದಾದಮೇಲೆ ಕೈ ಬಿಟ್ಟೆ. ಇವತ್ತು ನನ್ನ ಮಗಳು ಮಾಡಿಕೊಡು ಅಂದ್ಲು, ಅದಕ್ಕೋಸ್ಕರ ಅವಳಿಗೆ ಮಾಡಿದ್ದಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕುಡಿದೆ. ಅದಾದಮೇಲೆ ಇವಾಗ ಅಡುಗೆ ಬಂದುಬಿಟ್ಟು ರೊಟ್ಟಿ ಮತ್ತು ಇದು ಏನು ಕೋಸು ಪಲ್ಯ ಮತ್ತು ಬೇಳೆ ಪಲ್ಯ ಮಾಡಬೇಕು ಅಂದ್ಕೊಂಡಿದ್ದೀವಿ. ನೋಡಿ, ಗಿಡ ಎಲ್ಲ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದ್ದಾವೆ, ಚೆನ್ನಾಗಿ ಕಾಣಿಸುತ್ತೆ ಎಲ್ಲ. ಅದಾದಮೇಲೆ ಇವತ್ತೆಲ್ಲ ಸ್ವಲ್ಪ ಗಿಡಗಳ ಹತ್ರ ಎಲ್ಲ ಕ್ಲೀನ್ ಮಾಡಬೇಕು. ಆಮೇಲೆ ಸ್ವಲ್ಪ ಹತ್ತು ಗಂಟೆ ಮೇಲೆ ಮಾಡೋಣ ಅಂದ್ಕೊಂಡಿದ್ದೀವಿ. ಇಲ್ಲೇನು ಗಿಡದ ಕೆಳಗೆಲ್ಲ ನೆರಳಿರುತ್ತೆ, ಅದಕ್ಕೋಸ್ಕರ ಮನೆಯೂ ಕ್ಲೀನ್ ಮಾಡಬೇಕು. ಹಬ್ಬ ಐತಲ್ಲ, ಅದರಿಂದ ಹಬ್ಬಕ್ಕೆಲ್ಲ ಮನೆ ಫುಲ್ ನೀರು ಬಿಟ್ಟೆಲ್ಲ ಕ್ಲೀನ್ ಮಾಡಿ ತೊಳಿಬೇಕು. ಎಲ್ಲ ಪಾತ್ರೆ ಸಾಮಾನೆಲ್ಲ ತೊಳೆದಿಡಬೇಕು, ಎಲ್ಲ ಬೆಡ್ಶೀಟು ಎಲ್ಲ ಒಗ್ದಾಕಬೇಕು, ಮನೆ ಫುಲ್ ಡೀಪ್ ಕ್ಲೀನ್ ಮಾಡಬೇಕು ಹಬ್ಬದೊಳಗೆ. ಅದಾದಮೇಲೆ ಇವತ್ತು ಟೆಂತ್ ಎಕ್ಸಾಮ್ ಇದೆ. ನನ್ನ ತಂಗಿ ಓದ್ಕೊತಿದ್ದಾಳೆ, ಹೋಗ್ತಾಳೆ. ನನ್ನ ಮಗ ಬಿಸಿಲು ಕಾಯಿಸ್ಕೊಳ್ತಿದ್ದಾನೆ ಈಗ. ಮಂಚದ ಮೇಲೆ ಬಿಸಿಲು ಬರ್ತಿತ್ತು, ಅದಕ್ಕೋಸ್ಕರ ಅವನ್ನ ಮಂಚದ ಮೇಲೆ ಸ್ವಲ್ಪ ಹೊತ್ತು ಮಲಗಿಸಿ ಆಟ ಆಡಿಸ್ಕೊತ ಇದ್ದೆ. ಅವನ್ನೆಲ್ಲ ಆಟ ಆಡಿಸ್ಬಿಟ್ಟು ಎಣ್ಣೆ ಮಸಾಜ್ ಮಾಡಿ ಸ್ನಾನ ಮಾಡಿಸ್ಬೇಕು. ಇವಾಗ ಸ್ನಾನ ಮಾಡಿಸ್ಬಿಟ್ಟು ಮಲಗಿಸಿ ನನ್ನ ಮಗಳಿಗೂ ಸ್ನಾನ ಮಾಡಿಸಿ ಅವಳಿಗೆಲ್ಲ ರೆಡಿ ಮಾಡಬೇಕು. ಇವಾಗ ಸ್ವಲ್ಪ ಹೊತ್ತು ಇಬ್ಬರನ್ನ ಮಲಗಿಸ್ಬಿಟ್ರೆ ಎಲ್ಲ ಕೆಲಸ ಅವ್ರು ಎದ್ದೇಳೋಷ್ಟೊತ್ತಿಗೆ ಮಾಡ್ಕೊಂಬಿಟ್ರೆ ಆಗುತ್ತೆ. ಇಲ್ಲಾಂದರೆ ಅವ್ರು ಎದ್ದಿದ್ರೆ ಏನೂ ಕೆಲಸ ಮಾಡೋಕ್ಕೆ ಬಿಡೋದಿಲ್ಲ, ಅವ್ರನ್ನೇ ನೋಡ್ಕೊತಿರ್ಬೇಕು. ಅದಾದಮೇಲೆ ಹಣ್ಣೆಲ್ಲ ತಿನ್ನಿಸ್ಬೇಕು ನನ್ನ ಮಗಳಿಗೆ. ಇವಾಗ ಅವಳಿಗೆ ಹಣ್ಣು ತಿನ್ನಿಸಿ ಮಲಗಿಸ್ಬೇಕು. ಆರೆಂಜ್ ಇತ್ತಂತ ಅವಳಿಗೆ ಆರೆಂಜ್ ಒಂದೇ ಇಷ್ಟ, ಇನ್ನು ಯಾವ ಹಣ್ಣು ತಿನ್ನೋದಿಲ್ಲ, ಅದಕ್ಕೋಸ್ಕರ ಅದು ಸುಲ್ಕೊಡು ಅಂತ ಕೇಳ್ತಿದ್ಲು. ಅವಳಿಗೆ ಸುಲ್ಕೊಟ್ಟು ಒಂದು ಸ್ವಲ್ಪ ಹಾಲು ಕುಡಿಸಿ ಮತ್ತು ಮಲಗಿಸ್ಬಿಡೋದಷ್ಟೇ ಅವಳನ್ನ. ಇಬ್ಬರನ್ನ ಮಲಗಿಸಿದ್ರೆ ಆಮೇಲೆ ಮುಂದಿನ ಕೆಲಸ ನೋಡ್ಕೊಳ್ಳೋದು. ನನ್ನ ತಂಗಿ ಇವಾಗ ಟೆಂತು ಈ ವರ್ಷ ಇವಾಗ ಹೋಗ್ತಿದ್ದಾಳೆ ಎಕ್ಸಾಮ್ ಬರೆಯೋಕ್ಕೆ. ಒಂಬತ್ತು ನಲವತ್ತೈದಕ್ಕೆ ಒಳಗೆ ಕರ್ಕೊತಾರಂತೆ. ಇವಾಗ ರೆಡಿ ಆಗಿದ್ದಾಳೆ, ಹೋಗ್ತಾಳೆ ಅವಳು. ಒಂದು ಗಂಟೆಗೆಲ್ಲ ಬಿಡ್ತಾರಂತೆ. ಆರೆಂಜ್ ಎಲ್ಲ ಚೆನ್ನಾಗಿದೆ ಹಣ್ಣಿದು, ಬಿಚ್ಕೊಡು ಅಂತ ಕೇಳಿದ್ಲು, ಬಿಚ್ಕೊಟ್ಟೆ. ಇವಾಗ ತಿಂತಿದ್ದಾಳೆ. ಅದಾದಮೇಲೆ ಮಧ್ಯಾಹ್ನದ ಅಡುಗೆ ನೋಡ್ಬೇಕು, ಏನು ಮಾಡಬೇಕು. ಮುದ್ದೆಗಿನ ಮಾಡೋದು ಅಂದ್ಕೊಂಡಿದ್ದೀನಿ. ಮುದ್ದೆ ಮಾಡಿ ಸಾಂಬಾರು ಮಾಡೋದು.
ಅದಾದಮೇಲೆ ಇವತ್ತು ಎಲ್ಲಿಗೂ ಹೋಗೋಂಥ ಪ್ಲ್ಯಾನ್ ಏನೇನೂ ಇಲ್ಲ. ಮನೆಯಲ್ಲೇ ಏನು ಕೆಲಸ ಇದೆ ಎಲ್ಲ ನೋಡ್ಕೋಬೇಕು. ಬಟ್ಟೆ ಒಗೆಯೋವಿದ್ದಾವೆ, ಸ್ವಲ್ಪ ಎಲ್ಲ ಒಗ್ದಾಕ್ಬಿಟ್ಟು ಬಟ್ಟೆ ಎಲ್ಲ ಮಡ್ಚೋವಿದ್ದಾವೆ. ಇನ್ನು ನಿನ್ನೆ ಮೊನ್ನೆ ಎಲ್ಲ ಒಗ್ದಿದ್ವು, ಅವನ್ನೆಲ್ಲ ಮಡ್ಚಿಟ್ಟಿಲ್ಲ, ಇವತ್ತು ಮಡ್ಚಿಡಬೇಕು. ನಾನು ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡಬೇಕಿನ್ನು. ಎಲ್ಲ ಕೆಲಸನೂ ಹಂಗೆ ಇದೆ. ನನ್ನ ಮಕ್ಕಳು ಎದ್ದೇಳೋಷ್ಟೊತ್ತಿಗೆಲ್ಲ ಕೆಲಸ ಮಾಡಿ ಮುಗಿಸ್ಕೊಂಬಿಡ್ಬೇಕು ಜಲ್ದಿ. ನಮ್ಮ ಅಜ್ಜಿ ತಾತ ಎಲ್ಲರೂ ಹೊಲ್ದಕ್ಕೆ ಹೋಗಿದ್ದಾರೆ, ಅವ್ರು ಬರೋಷ್ಟ್ರೊಳಗೆ ಅಡುಗೆ ಮಾಡಿರಬೇಕು.
ಕುತ್ಕೊಂಡು ಗೊಂಬೆ ಜೊತೆಗೆ ಆಟ ಆಡ್ತಾ ಇದ್ದಾಳೆ. ಗೊಂಬೆನ ಎತ್ಕಂತೀಯಾ? ಹಾಂ, ಪಾಪುನ ಅದ್ ನಿನಗೆ? ನಿನ್ನ ಪಾಪುನಾ? ಹ್ಞೂ, ಅದನ್ನ ಪ್ರೀತಿ ಮಾಡ್ತೀಯಾ ನೀನು? ಮಾಡ್ತೀಯಾ? ಮಾಡ್ತೀಯಾ ಇಲ್ಲ?
ನನ್ನ ಮಗಳು ಗೊಂಬೆ ಜೊತೆ ಫುಲ್ ಮಾತುಕತೆ ಜೋರಿದ್ದಾಳೆ. ನಾನು ನಮ್ಮ ಮಗನ ಯಾವ ಥರ ನೋಡ್ಕೊಂತ ಆ ಥರ ಎಲ್ಲ ಕೇರ್ ಮಾಡ್ತಿದ್ದಾಳೆ ಗೊಂಬೆಗೆ.
ಹ್ಞೂ ಹ್ಞೂ
ಊಟ ಊಟ ತಿಂತಂತೆ ಮಾಮು ಊಟ ಮಾಡಿನಿ.
ಗೊಂಬೆ ಕೇಳ್ತೈತಾ ಊಟ ಕೊಡು ಅಂತ?
ಹ್ಮ್.
ನೀನು ಕೊಡ್ತೀಯಾ ಇಲ್ಲ ಮತ್ತೆ?
ತಟ್ಟಿಲ್ಲ.
ಅದಕ್ಕೆ ಚಾಕ್ಲೇಟ್ ಬೇಕಂತ ನೋಡು. ಯಾವಾಗಲೂ ನೀನು ಐಸ್ ಕ್ರೀಮ್ ತಿಂತೀಯಾ, ಅದನ್ನು ಕೇಳುತ್ತೆ ಮತ್ತೆ. ಕೊಡಿಸ್ತೀಯಾ ಅದಕ್ಕೆ? ಪಪ್ಪಗಳು ತರಿಸ್ತೀಯಾ?
ಹ್ಮ್.
ಹ್ಞೂ.
ಕಿತ್ತು ಆಗುತ್ತೆ ಅಮ್ಮ, ಕಿತ್ತು ಆಗುತ್ತೆ.
ಸಿಟ್ಟಾಗೈತಾ?
ಹ್ಮ್.
ಹೊರಗಡೆ ಎಲ್ಲ ಗೊಂಬೆ ಜೊತೆಗೆ ಆಟ ಆಡಿದ್ಲು. ಇವಾಗ ತಮ್ಮನ ಹತ್ರ ಹೋಗಿ ಆಟ ಆಡ್ತಿದ್ದೀನಿ ಅಂತೇಳಿ ಒಳಗಡೆ ಬಂದಿದ್ದಾಳೆ. ಅವ್ನು ಬಿಸಿಲು ಬೀಳೋದಕ್ಕೆ ಕಣ್ಣು ಮುಚ್ಕೊಂಡಿದ್ದಾನೆ, ಮಲಗಿಸು ಅಂತೇಳಿ ಮಲಗಿಸ್ಕೊಂಡ್ಲು. ಅವನ್ನ ತಟ್ತಿದ್ದಾಳೆ, ಅವನು ಗೊಂಬೆನೂ ತಟ್ತಿದ್ದಾಳೆ ಮಲಕ್ಕ ಅಂತೇಳಿ.
ಅಮ್ಮ, ಆ ಕಡೆ ಮತ್ತು ತುಂಡನ್ನ ಆ ಕಡೆ ಮಾಚು ಮಾಡ್ತೀನಿ.
ಹಾಂ ಸರಿ, ಮಲಗಿಸ್ತೀನಮ್ಮ.
ಅಮ್ಮ, ಆ ಕಡೆ ಮಾಚು.
ಹ್ಞೂ ಸರಿ.
ಬಿಟ್ಟು ಮಾಚು.
ಸರಿ ಆಯ್ತು ಮಗಳೇ, ಮಾಡ್ತೀನಿ ನೀನು ಹೇಳಿದ್ದು. ನಾನು ಹೇಳಿದ ಮಾತು ಹಂಗೆ ಕೇಳ್ತೀಯಾ ನೀನೇನಾದರೂ? ಕೇಳ್ತೀಯಾ ಹೇಳು.
ನನ್ನ ಮಗಳು ನನಗೆ ಆವಾಜ್ ಹಾಕ್ತಾಳೆ, ಅವಳು ಹೇಳಿದ ಮಾತೇ ನಡೆಯೋಕಂತಾಳೆ, ಇಲ್ಲಾಂದರೆ ಫುಲ್ ಹಠ ಮಾಡ್ತಿರ್ತಾಳೆ. ಅದಾದಮೇಲೆ ನನ್ನ ಮಗನ ಹತ್ರ ಹೋಗಿ ಆಟ ಆಡ್ಕೊಂಡ್ಲು ಸ್ವಲ್ಪ ಹೊತ್ತು. ಊಟ ಮಾಡಿಸಿ ಇನ್ನೊಂದು ಸರಿ ಅವಳಿಗೆ ಮಲಗಿಸ್ಬೇಕು, ಇಲ್ಲಾಂದರೆ ಹಠ ಮಾಡ್ತಾಳೆ, ಯಾಕೋ ಹಠ ಮಾಡ್ತಿದ್ದಾಳೆ ಅಂತೇಳಿ ಮಲಗಿಸ್ಬಿಟ್ಟೆ. ಅವಳು ಎದ್ದೇಳೋಷ್ಟೊತ್ತಿಗೆ ಮೂರು ಗಂಟೆ ಆಯಿತು. ಅದಾದಮೇಲೆ ನನ್ನ ಮಗ ಇವಾಗ ಎದ್ದೇಳಿ ಆಟ ಆಡ್ತಿದ್ದಾನೆ, ಅವಳು ಮಲ್ಕೊಂಡಿದ್ದಾಳೆ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ.